ಅಂತೆ ಅದಕ್ಕೆ ಇನ್ನೊಂದು ಎರಡ್ ದಿನ ಇದೆ ಬಂದ್ಬಿಡಮ್ಮ ಎರಡ್ ದಿನ ಮುಂಚೆನೆ ಅಂತ ಅಣ್ಣ ಫೋನ್ ಮಾಡಿದ್ರು ನಾನೇ ನಿಮ್ಮ ಹತ್ರ ಈ ವಿಷಯದ ಬಗ್ಗೆ ಮಾತಾಡ್ಬೇಕಂತ ಇದ್ದೆ ಅತ್ತೆ ಅಷ್ಟೇ ನೀವೇ ಕೇಳಿದ್ರಿ ಅಣ್ಣ ಎರಡ್ ದಿನ ಮುಂಚೆನೆ ಬಾ ಅಂತಿದ್ದಾರೆ ಹ್ಮ್ ನಿಮ್ಮ ಹೇಳ್ತಾರಮ್ಮ ಬನ್ಬಿಡಮ್ಮ ಎರಡ್ ದಿನ ಮುಂಚೆ ಅಂತ ಮದ್ವೆ ಆಗಿರೋ ಹುಡುಗಿ ನೀನು ಇಲ್ಲಿ ಮಾಡೋರು ಯಾರಿದ್ದಾರೆ ನೀನೆಲ್ಲ ಬಿಟ್ಟು ಅಲ್ಲೋಗಿ ಕುತ್ಕೊಂಡ್ಬಿಟ್ರೆ ಅದು ಹಂಗಲ್ಲ ಅತ್ತೆ ಅದು ನಮ್ಮ ಅಣ್ಣ ಅವರು ಏನು ಹೇಳಿದ್ರು ಅಂದರೆ ಅದಕ್ಕೆ ಸೀಮಂತ ಅಲ್ವಾ ಎರಡು ದಿನ ಮುಂಚೆ ಬಂದರೆ ಅವ್ರಿಗೂ ಏನಾದರೂ ಸಹಾಯ ಆಗ್ಬೋದು ಆಮೇಲೆ ನಮ್ಮ ಅದಕ್ಕೆ ಹೋಗ್ಬಿಟ್ರೆ ಇನ್ನು ವರ್ಷ ಆಗೋವರೆಗೂ ಅವ್ರನ್ನ ಹೋಗಿ ನೋಡ್ಬೇಕಂದ್ರೆ ಅವ್ರ ತವರು ಮನೆಗೆ ಹೋಗಬೇಕಾಗುತ್ತೆ ಅಂದ್ರೆ ಎರಡು ದಿನ ಮುಂಚೆನೆ ಹೋಗ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಿದ್ಯಾನು ಅಯ್ಯೋ ಇಲ್ಲತ್ತೆ ನಾನೇನ್ ಡಿಸೈಡ್ ಮಾಡಿಲ್ಲ ಯೋಚನೆ ಮಾಡಿಲ್ಲ ಅಂದ್ರು ಅಂತ ಅಂದೆ ಅಷ್ಟೇ ಆಕಾಶ ಏನಂತ ಹೋಗ್ಬಿಟ್ಟು ಇಲ್ಲತ್ತೆ ಹೇಳಿಲ್ಲ ನಿನ್ನಿಷ್ಟ ಅಂತ ಹೇಳಿದ್ರು ಹ್ಮ್ ಅದೇ ಅನ್ಕೊಂಡೆ ಹಂಗೆ ಹೇಳಿ ನನ್ನ ಮಗ ಅಂತ ಹ್ಮ್ ಒಬ್ಬಳು ತಾಯಿ ಇದ್ದಾಳೆ ಅವಳು ಒಂದ್ ಮಾತು ಕೇಳಬೇಕು ಅಂತ ಪರಿಜ್ಞಾನನೇ ಇಲ್ಲ ಅವ್ನಗಂತು ಮುಂಚೆ ತಾಯಿ ಮಾತಂದ್ರೆ ವೇದ ವಾಕ್ಯ ಆಗಿತ್ತು ಅವನ್ಗೆ ಈಗ ಲೆಕ್ಕಕ್ಕೆ ಇಲ್ಲ ನನ್ ಮಾತು ಒಂದ್ ಕೇಳೋಣ ಅನ್ನಂಗೇ ಇಲ್ಲ ಹೆಂಡತಿನ್ ಯಾವಾಗ ಬೇಕಾ ಕಳಿಸ್ತಾನೆ ಯಾವಾಗ ಬೇಕಾ ಕರ್ಕೊಂಡ್ ಬರ್ತಾನೆ ಇಲ್ಲ ಅಮ್ಮಗೆ ಸೊಂಟ ನೋವು ಕಾಲು ನೋವು ಏನು ಕೆಲಸ ಮಾಡಕ್ಕಾಗಲ್ಲ ಕರ್ಕೊಂಡೋಗಿ ಹೆಂಟಿನ್ ತವ್ರ ಮನೆಗೆ ಬಿಟ್ಟು ಬಂದ್ಬಿಟ್ರೆ ಇಲ್ಲಿ ಮನೆ ಕೆಲಸ ಮಾಡೋರು ಯಾರೋ ಸ್ವಲ್ಪ ಬುದ್ಧಿ ಬಿಡುವ ಅವ್ನಿಗೇನೋ ಗಂಡು ಹುಡುಗ ಬುದ್ಧಿ ಬಿಲ್ಲ ಅಂತ ಅನ್ಕೊಳ್ಳೋಣ ಇವೆಲ್ಲ ಸೂಕ್ಷ್ಮ ವಿಷಯಗಳು ಅರ್ಥ ಆಗಲ್ಲ ನಿನಗೆ ನಿನಗೆ ಅರ್ಥ ಆಗೋದ್ ಬೇಡವಾ ಆ ಬಂದ ಬಂದ್ಮೇಲೆ ಗಂಡನ ಮನೆಯೇ ಎಲ್ಲ ಇದೆ ಇದೇ ಮೊದಲು ಆಮೇಲೆ ಮಿಕ್ಕಿದ್ದಲ್ಲ ಇಲ್ಲೇ ನೂರೆಂಟು ಸಮಸ್ಯೆಗಳು ನನ್ನ ಕೈಲಿ ಆಗಲ್ಲ ನೋಡು ಇದೊಂದು ಹಾಲ್ ಕ್ಲೀನ್ ಮಾಡ್ಬೇಕಂದ್ರೆ ಈ ಟೀಪಾಯ ಎತ್ತಿಡಬೇಕು ಕೆಳಗಡೆ ಇರೋ ಮ್ಯಾಟೆಲ್ಲ ಸುತ್ತಿ ಕೊಡವಿ ಇಡ್ಬೇಕು ಆಮೇಲೆ ಗುಡಿಸ್ಕೋಬೇಕು ಒರೆಸ್ಕೋಬೇಕು ಮತ್ತೆ ಜೋಡಿಸ್ಬೇಕು ಇವೆಲ್ಲ ನನ್ ಕೈಲಿ ಮಾಡಕ್ಕಾಗತ್ತ ಏನಪ್ಪ ನನಗಂತೂ ಒಂದು ಅರ್ಥ ಆಗಲ್ಲ ಆಗಿನ ಕಾಲದ ನಮ್ಗೆಲ್ಲ ಹೆಂಗಿತ್ತು ಅಂತಂದ್ರೆ ಅತ್ತೆ ಅಂದ್ರೆ ಗಡ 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 ನಡುತ್ತಾ ಇದ್ವಿ ಆದ್ರೆ ಈಗ ಅತ್ತೆ ಅಂದ್ರೆ ಇಲ್ಲ ನಿಮ್ಗೆಲ್ಲ ಹಾ ನಾನೇ ಕೇಳ್ಬೇಕಿ ನಿಮ್ಮ ಅಣ್ಣ ಫೋನ್ ಮಾಡಿದ್ರಲ್ಲ ಏನ್ ವಿಷಯ ಅಂತ ನೀನಾಗೆ ಹೇಳದಿಲ್ಲ ನೋಡಿ ನಾವು ಹಾಗೇನಿಲ್ಲ ಅತ್ತೆ ಇವತ್ತು ಹೇಳೋಣ ಅಂತಾನೆ ಇದ್ದೆ ಅಷ್ಟೊಂದು ನೀವು ಕೇಳಿದ್ರಿ ಅಷ್ಟಕ್ಕೂ ಅಣ್ಣ ಫೋನ್ ಮಾಡಿದ್ದು ನಿನ್ನೆ ರಾತ್ರಿನೇ ಇವಾಗ ಬೆಳಗಾಗಿದೆ ಹೇಳೋಣ ಅಂತಾನೆ ಇದ್ದೆ ಅತ್ತೆ ಅಷ್ಟೊಂದು ಕೇಳಿದ್ರಿ ಅಷ್ಟೇ ಬೇಸಾರು ಮಾಡ್ಕೋಬೇಡಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾನು ಎರಡು ದಿನ ಮುಂಚೆನೂ ಹೋಗಲ್ಲ ನಾಳೆ ಇದೆ ಅನ್ನುವಾಗ ಇವತ್ತು ಹೋಗ್ತೀನಿ ಏನು ಬೇಕಾಗಿಲ್ಲ ನಾಳೆ ಇಲ್ವಾಗ ಇವತ್ತಿನ ಹೋಗೋದೇನು ಬೇಕಾಗಿಲ್ಲ ಯಾವತ್ತಿದೆಯೋ ಅವತ್ತಿನ ದಿನನೇ ಹೋಗ್ಬಿಟ್ಟು ಅವತ್ತಿನ ದಿನನೇ ಬಂದುಬಿಡು ಅದಷ್ಟಕ್ಕೂ ಅಲ್ಲಿ ಹೋಗಿ ಮಾಡೋ ಏನಿದೆ ಇದು ನನ್ನ ಸೊಸೆ ಹಾಂ ಈ ಮೀನಾಕ್ಷಿ ಸೊಸೆ ಮೀನಾಕ್ಷಿ ಸೊಸೆಯಾಗಿದ್ದಕ್ಕೊಂಡು ನೀನ್ ಹೋಗಿ ಇನ್ನೊಬ್ರು ಮನೆ ಕೆಲಸ ಮಾಡ್ಕೊಂಡು ಕುತ್ಕೊಳ್ಳದ ಆಗದಿಲ್ಲ ಅದೆಲ್ಲ ನನ್ನ ಮಾನ ಮರ್ಯಾದೆಲ್ಲ ಏನಾಗ್ಬೇಕು ಘನತೆ ಘನತೆ ಮುಖ್ಯ ನನಗೆ ಸರಿ ಸರಿ ನಾನು ಹಿಂಗೆಲ್ಲ ಅಂದೆ ಅಂತ ಅಂದ್ಬಿಟ್ಟು ಆಕಾಶನ್ ಟಿವಿಗೆ ಹೋಗಿ ಊದ್ಬೇಡ ಆಮೇಲೆ ಮೊದಲೇ ನನ್ನ ಮೇಲೆ ಇವಾಗ ಕುಪ ಮಾಡ್ಕೊತಾನೆ ಹಾ ಹೆಂಟಿಗೆ ಏನೋ ಅಂದ್ಬಿಟ್ಟು ನಮ್ಮ ಅಂತ ಆಮೇಲೆ ನಾನು ಬೇಗ ಹೋಗ್ಬೇಡ ಅಂತ ಅಂದಿದ್ದಕ್ಕೂ ಬಂದು ಸುಮ್ಮನೆ ನನ್ನ ಮೇಲೆ ಅಮ್ಮ ಮಗನಗೂ ತಂದಿಕ್ ಬಿಡ ಆಯ್ತೇನೋ ಸರಿ ಅತ್ತೆ ನಾನೇನು ಹೇಳೋದಿಲ್ಲ ಬಿಡಿ ಅವ್ರ ಹತ್ರ ಸರಿ ಸರಿ ಹೋಗಿ ಒಂದು ಕಪ್ ಕಾಫಿ ಮಾಡ್ಕೊಂಬಾ ಯಾಕೋ ತಲೆ ವಿಪರೀತ ನೋಯ್ತಾ ಇದೆ ಸರಿ ಅತ್ತೆ ಮಳ್ಳಿ ರಂಗೋಲಿ ಬಿಡ ನೆಪದಲ್ಲಿ ಒಂದ್ ಗಂಟೆ ಕೂತ್ಕೊತಾಳಲ್ಲೇ ಏನೋ ಮಹಾ ದೊಡ್ಡ ಕೆಲಸ ಮಾಡ್ತಿದ್ದೀನಿ ತರ ನನ್ನ ಮಗ ಬಂದ್ ನೋಡ್ಬೇಕಲ್ಲ ಎಲ್ಲ ಕೆಲಸ ನನ್ನ ಮಾಡ್ತಿದಾಳೆ ಮಾಡ್ತಿದ್ದಾಳೆ ಮಹಾರಾಣಿ ತರ ಕೂತಿದ್ದಾರೆ ಅಂತ ಹ್ಮ್ ಇದೊಂದು ಕಿರೀಟ ಬೇರೆ ಇವಳಿಗೆ ಏನಾದ್ರು ಒಂದು ಚಿಕ್ಕ ಕೆಲಸನ ಗಂಟೆ ಗಂಟ್ಲೆ ಮಾಡ್ಕೋ ಕೂತ್ಕೊಳ್ಳೋದು ನನಗೆ ಗೊತ್ತು ನಾನು ಏನು ಹೇಳಬೇಡ ಆಕಾಶ ಅಂತ ಹೇಳಿರ್ತೀನೋ ಅದನ್ನೇ ತಗೊಳ್ಳೋ ಊತ್ತಾಳೆ ಇವಳು ಅಂತ ಏನ್ ಮಾಡ್ಲಿ ನಾನು ಊರ್ರಿ ಊರಿ ಅದೇನು ಊತ್ತಾಳೆ ಊದ್ಲಿ ಊರಿ ಗೊತ್ತಾಗ್ಬೇಕಲ್ಲ ಮಾಡ್ತೀನಿ ಇದು ನನ್ನ ಮನೆ ನನ್ನ ಹೆಸರಲ್ಲಿದೆ ಯಾರೇನು ಕೆಮ್ಮಂಗಿಲ್ಲ ಇಲ್ಲಿ ಅದೇ ನನ್ನ ಆಕಾಶ ನನ್ನ ಆಕಾಶ ನನ್ನಿಂದ ದೂರ ಹೋಗಿದ್ರೆ ಸಾಕು ಎಂತ ಚಿನ್ನದಂತ ಹುಡ್ಗಿ ನಮ್ಮ ಅಣ್ಣನ ಮಗಳು ನಮ್ಮ ಅಣ್ಣನ ಮಗಳು ಈ ಮನೆ ಸೊಸೆ ಮಾಡ್ಬೇಕು ಈ ಮನೆ ರಾಣಿ ಮಾಡ್ಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ ಈ ಪಿಶಾಸಿ ಬಂದು ಸೇರ್ಕೊಂತೀನಿ ನಮ್ಮ ಅಣ್ಣನ ಮಗಳು ಎಷ್ಟು ಬೇಜಾರ್ ಮಾಡ್ಕೊಂಡು ಹತ್ಕೊಂಡು ಗೋಳಾಡ್ಕೊಂಡು ಇಲ್ಲಿಂದ ಛೇ ಅದು ಅಲ್ಲದೆ ಇವ್ರ ಅಣ್ಣನ ಆದ್ಲು ಬಸ್ರಿಯಾದ್ಲು ಇವಳೊಟ್ಟೆ ಒಂದು ಊಳ ಕೂಡ ಉಟ್ಲಿಲ್ಲ ಗೆಲ್ಲು ಹುಡ್ತದೆ ಎಲ್ಲ ಶಾಪ ಹ್ಮ್ ಅಮ್ಮಂದೇ ಶಾಪ ಇರಬೇಕು ಇವಳ್ದು ಇವ್ರ ಅಣ್ಣ ಮಾಡಿದ ಮೋಸಕ್ಕೆ ನನ್ನ ತಮ್ಮ ಈಗಲೂ ಮದ್ವೆ ಆಗದೆ ಸಾಯ್ತಾ ಇದ್ದಾನೆ ನಮ್ಮಮ್ಮ ಎಷ್ಟು ಕೊರ್ಗಿಡ್ಬೇಕು ಎಲ್ಲ ನೆನ್ಸ್ಕೊಂಡ್ರೆ ಎಂತ ಸಂಬಂಧನೋ ಯಾವ ಜನ್ಮದ್ ಕರ್ಮಾನೋ ನನಗಿದು ತೀರ್ಕೊಳ್ಳಬೇಕಲ್ಲ ಕವರಿ ನನಗೆ ಕಾಫಿ ಬೇಡ ಟೀ ಮಾಡ್ಕೋ ಬಂದ್ಬಿಡು ಅತ್ತೆ ಟೀನೇ ಮಾಡ್ತೀನಿ ಬಿಡಿ ಹಬ್ಬ ಬಬ್ಬಬ್ಬಾ ಬಿಂಕಾಣಿ ಬಿಂಕಾಣಿ ಏನು ಬಿಂಕದಿಂದ ಮಾತಾಡ್ತಾಳೋ ಹ್ಞೂ ಗೊತ್ತು ನನಗೆ ಒಳಗಡೆ ಕೊತ ಕೊತ್ತ ಕುದಿತಾರದ್ ಕೋಪ ನನ್ನ ಮೇಲೆ ತೋರ್ಸ್ಕೊಳೋದು ಯಾಕೆ ಅಂದ್ಬಿಟ್ಟು ಹ್ಮ್ ಮಾತಾಡ್ತಾಳೆ ಬರೀ ನಾಡ್ತಾನೆ ಅಣ್ಣ ತಂಗಿ ಇಬ್ಬರು ಒಂದೇ ಕಾವೇರಿ ಏನಾಯ್ತು ಏನಿಲ್ಲ ಬಿಡಿ ಕಾಫಿ ಏನಾದ್ರು ಕೊಡ್ಲ ಕಾವೇರಿ ಏನಾಯ್ತು ಹೇಳು ಯಾಕೆ ಹೇಳ್ತಿದ್ಯಾ ಏನಿಲ್ಲ ಅಂತ ಹೇಳದ್ನಲ್ಲ ಕಾಫಿ ಟೀ ಏನಾದ್ರು ಕುಡಿತೀರಾ ಮಾಡ್ತಿದ್ದೀನಿ ಕಾವೇರಿ ಸುಮ್ಮನೆ ನಾವು ಮೊದಲೇ ತಲೆ ನೋಯ್ತಿದೆ ಇನ್ನೊಂದು ಜಾಸ್ತಿ ಮಾಡ್ಬೇಡ ಏನಾಯ್ತು ಹೇಳು ಅದಕ್ಕೆ ನೀನು ಇವತ್ತು ಊರಿಗೆ ಹೋಗ್ಬೇಕು ಅಂತ ಹೇಳ್ತಲ್ಲ ಮಧ್ಯಾಹ್ನ ಮೇಲೆ ಬಿಡ್ತೀನಿ ಇಲ್ಲ ನಾನು ಎಲ್ಲೂ ಹೋಗ್ತಾ ಇಲ್ಲ ಯಾವ್ರಿಗೂ ಹೋಗ್ತಿಲ್ಲ ಹೋಗ್ತಾ ಇಲ್ಲ ಏನಾಯ್ತು ನಿನ್ನೆ ತಾನೇ ಹೇಳ್ದಲ್ಲ ರಾತ್ರಿ ಅಣ್ಣ ಫೋನ್ ಮಾಡಿದ್ರು ಅಂತ ನೀವ್ ಅದಕ್ಕೆ ಸೀಮಂತ ಅಲ್ವಾ ಅಷ್ಟು ಖುಷಿಯಿಂದ ಹೇಳಿದೆ ನಾಳೆನೇ ಹೋಗ್ತೀನಿ ಅಂತ ಹೌದು ಅಂದೆ ಇವಾಗ ನಾನೇ ಹೇಳ್ತಿದ್ದೀನಲ್ಲ ಹೋಗಲ್ಲ ಅಂತ ಹೋಗಲ್ಲ ನಾನು ಸೀಮಂತ ದಿನಾನೇ ಹೋಗ್ತೀನಿ ಓ ಗಾಡ್ ಏನಾಯ್ತು ಏನಾಯ್ತು ಕವಿರಿ ಯಾಕೆ ಅಷ್ಟು ಖುಷಿಯಿಂದ ಹೋಗ್ತೀನಿ ಅಂದೋಳು ಇವತ್ತು ಹೋಗಲ್ಲ ಅಂತಿದ್ಯಲ್ಲ ಈಕೇನ ಅಮ್ಮ ಏನಾದ್ರು ಹೇಳಿದ್ರಾ ಏನಿಲ್ಲ ಹೇಳಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ ನೋಡು ಗೊತ್ತಾಯ್ತು ಬಿಡು ನೀನು ಯಾವಾಗ ಹೋಗಬೇಕು ಯಾವಾಗ ಬರಬೇಕು ಅಂತ ಪರ್ಮಿಷನ್ ಕೊಡಬೇಕಾಗಿರೋದು ನಾನು ನಿರ್ಧಾರ ಮಾಡಬೇಕಾಗಿರೋದು ನಾನು ನನ್ನ ಹೆಂಡತಿ ರೆಡಿ ಆಗು ಬಿಟ್ಟು ಬರ್ತೀನಿ ಅಮ್ಮನ ಹತ್ರ ಮಾತಾಡ್ತೀನಿ ಸರಿ ಹೋಗು ಒಂದು ಗ್ಲಾಸ್ ಟೀ ಬಾ ಹಾಗೆ ಅಮ್ಮನತ್ರ ಏನೋ ಮಾತಾಡಕ್ಕೆ ಹೋಗ್ಬಿಡ ನಾನು ಮಾತಾಡ್ತೀನಿ ನೀನ್ ರೆಡಿ ಆಗು ಅಷ್ಟೇ ಅಲ್ಲಿ ಬಿಡ ಕಾವೇರಿ ಖುಷಿ ಖುಷಿಯಾಗಿರು ನೀನು ಅಳೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ ನೀನು ಅಳ್ತಾ ಕುತ್ಕೊಂಡ್ರೆ ನನ್ನ ತಲೆನೋ ಇನ್ನೂ ಜಾಸ್ತಿ ಆಗುತ್ತೆ ಕಣೆ ಸರಿ ನಾನು ಹಾಳೋದಿಲ್ಲ ನಾನು ಹೋಗಿ ಬಿಸಿ ಬಿಸಿ ಟೀ ಬರ್ತೀನಿ ನೀವು ಅತ್ತೆಯವ್ರ ಹತ್ರ ಮಾತಾಡಿ ಸರಿ ಕಾವೇರಿ ನಾನು ಮಾತಾಡ್ತೀನಿ ನೀನು ರೆಡಿ ಆಗೋ ಮೊದಲು ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಹ್ಞೂ ಸರಿ ರೀ ಆಯಿತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬಿಡಿ ಈ ಕಾವೇರಿ ಸ್ಟೋರಿನ ಹಾಕಿ ತುಂಬ ದಿನ ಆಗಿತ್ತು ಅದಕ್ಕೆ ಇವತ್ತು ಹಾಕಿದೀನಿ ನಾನು ಇವತ್ತು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ ನಮ್ಮ ಮಧ್ಯೆ ಸೀಮಂತ ಇದೆಯಲ್ವಾ ಯಾವ ರೀತಿ ಮಾಡ್ತೀವಿ ಅಂತ ನೀವು ಎಲ್ಲರೂ ನೋಡ್ಬೋದು ಬನ್ನಿ ಎಲ್ಲರೂ ಸೇರ್ಕೊಂಡು ಸೀಮಂತ ಮಾಡೋಣ ಮುಂದೆ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ತಪ್ಪದೇ ನೋಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್